ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್.
ಆನಂದ್. ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವೊಂದು ಸಣ್ಣ ಬಿಡೋಗಡೆ ಇಟ್ಕೊಂಡು.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, Lokhsabha ಎಲೆಕ್ಷನ್. ನೀವು ಓಟ್ ಯಾರಿಗೆ ಮಾಡ್ತೀರಾ ಸರ್?
ನಮ್ಮದು ಒಂದು ಏನಿದ್ರು ಮೋದಿಗೆ ಸರಿ.
BJPಗೆ. ವಿಶ್ವೇಶ್ವರ ಹೆಗಡೆ Kageri ಅವ್ರು ನಿಂತಿದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವ್ರ ಬಗ್ಗೆ ಏನು ನಾನು ಅವ್ರದ್ದು ಇನ್ನೂ ಇದು ತಗೊಳ್ಳಿಲ್ಲ, ಇನ್ಮೇಲೆ ನೋಡಬಾರ್ದು.
ಹಾಂ, ನಿಮ್ಮ ಓಟ್ ಮಾತ್ರ BJPಗೆ.
ಹೌದು.
ದುರ್ಗಪ್ಪ ಅಂತ. ನೀವು ಇಲ್ಲೇ ಸ್ಥಳೀಯರಾ?
ಹಾಂ, ಇಲ್ಲೇ.
ಈಗ ಎಲೆಕ್ಷನ್ ಬಂದಿದೆ, Lokhsabha ಎಲೆಕ್ಷನ್, ಯಾರಿಗೆ ಓಟ್ ಮಾಡ್ತಾ ಇದ್ದೀರಾ?
BJP.
ಜೋರಾಗಿ ಹೇಳಿ.
BJP.
BJP ಅವ್ರಿಗೆ. ಸರ್, ನಿಮ್ಮ ಹೆಸರು?
ರವಿ.
ಏನು ಮಾಡ್ಕೊಂಡಿದ್ದೀರಾ?
ಇಲ್ಲೇ ಅಂಗಡಿ, ಗುಡ ಅಂಗಡಿ.
ನೀವು ಇಲ್ಲಿ ಸ್ಥಳೀಯರಾ?
ಹಾಂ, ಸ್ಥಳೀಯ.
ಈಗ ಎಲೆಕ್ಷನ್ ಬಂದಿದೆ, Lokhsabha ಎಲೆಕ್ಷನ್ನು, ನೀವು ಯಾರಿಗೆ ಓಟ್ ಮಾಡ್ತಾ ಇದ್ದೀರಾ?
ಹಾಂ, ನಾವು ಮೋದಿಗೆ.
ಮೋದಿಗೆ. ಯಾಕೆ ಮೋದಿಗೆ?
ಮೋದಿಗೆ ದೇಶಕ್ಕೋಸ್ಕರ.
ದೇಶಕ್ಕೋಸ್ಕರ. ಈಗ Kageri ಅವ್ರು ನಿಂತಿದ್ದಾರೆ ಸ್ಥಳೀಯಿಂದ, ಅವ್ರ ಬಗ್ಗೆ
ಒಳ್ಳೆಯ ಅಭಿಪ್ರಾಯ ಇದೆ.
ಜೋರಾಗಿ ಹೇಳಿ.
ಒಳ್ಳೆಯ ಅಭಿಪ್ರಾಯ ಇದೆ BJPಗೆ.
ಓಕೆ, ನಿಮ್ಮ ಓಟು BJPಗೆ. ಓಕೆ ಸರ್, ನಿಮ್ಮ ಹೆಸರು?
ರಾಮಚಂದ್ರ ನಾಯ್ಕ ಅಂತ, ಗೇರ್ಸೊಪ್ಪ.
ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ರೈತರು.
ಈ ಗೇರ್ಸೊಪ್ಪದವರೇ?
ಆ ಗೇರ್ಸೊಪ್ಪದವರೇ.
ಓಕೆ, ಈಗ Lokhsabha ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಓಟು ಯಾರಿಗೆ ಸರ್?
ಹೌದು. ನಮ್ಮದು ಮೋದಿ ನೇತೃತ್ವದ BJPಗೆ.
ಓಕೆ, Kageri ಅವ್ರು ನಿಂತಿದ್ದಾರೆ, ನಿಮ್ಮ ಹತ್ರನೇ ಆಗಿತ್ತು ಅವ್ರ ಕ್ಷೇತ್ರ. ಅವ್ರ ಬಗ್ಗೆ ಹೇಳೋದಾದ್ರೆ, ಅವ್ರ ಕಾರ್ಯವೈಖರಿ ಬಗ್ಗೆ ಹೇಳೋದಾದರೆ?
ಇಲ್ಲ, ಅವರು ಒಳ್ಳೆಯ ಕಾರ್ಯ ಮಾಡ್ತಾಯಿದ್ದಾರೆ. ಸಚಿವರಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೂ ಸ್ಪೀಕರಾಗೂ, ರಾಜ್ಯ ಸರ್ಕಾರದ ಸ್ಪೀಕರಾಗೂ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಈಗ ಅವರು ಆರ್ಸ್ ಬಂದರೆ ನಿಮಗೆ ಖುಷಿ, ನಿಮಗೆ ಸಮಾಧಾನ ಇದೆ.
ಹಾಂ, ಹೌದು, ಅವರು ಅಷ್ಟು ಬಂದರೆ ಹೌದು, ಸಮಾಧಾನ ಇದೆ, ಹೌದು.
ಹಾಗಾದರೆ ನಿಮ್ಮ ಓಟು ಇನ್ನೊಮ್ಮೆ ಹೇಳಿ.
BJPಗೆ.
Okay, thank you sir.